ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಬಂದು ಹಬ್ಬದ ಹಿಂದಿನ ದಿವಸ ಹೇಗೆಲ್ಲ ರೆಡಿ ಮಾಡ್ಕೊಂಡ್ವಿ ಹಬ್ಬಕ್ಕೆ ಅನ್ನೋದನ್ನು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ವೀಡಿಯೋಸ್ನ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಹಿಂದಿನ ದಿವಸ ಅಂದರೆ ಸೋಮವಾರ ಅಮ್ಮ ಮಧ್ಯಾಹ್ನನೇ ಬಂದಿದ್ದರು ಅಂತ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ. ಸೊ ಬಂದು ಎಲ್ಲ ರೆಡಿ ಮಾಡಿಕೊಂಡೇ ತಂದಿದ್ರು ಅಮ್ಮ. ಅಂದರೆ ಎಳ್ಳು ಮಾಡೋಕ್ಕೆ ನಂಗೆ ಬರಲ್ಲ, ಈ ಸಲ ಎಳ್ಳಿನ ತಂಬಿಟ್ಟು ಮಾಡೋಣ. ಕೆಲವೊಂದು ಸಲ ಮಾಡ್ತೀವಿ, ಕಡಲೆದು ಮಾಡ್ತೀವಿ. ಇವಾಗ ಕಡಲೆ ಬೀಜ ಎಳ್ಳು ಎರಡೂ ಸಮವಾಗಿ ಹಾಕಿ ಮಾಡಿದ್ದೀವಿ. ಸೊ ಅಮ್ಮ ಊರಿಂದ ಎಲ್ಲ ರೆಡಿ ಮಾಡ್ಕೊಂಬಂದು ಎಲ್ಲ ನೋಡಿ ಇವಾಗ ತಂಬಿಟ್ಟು ಮಾಡಿ ಕೊಟ್ಟಿದ್ದಾರೆ.
ಯಾಕೆ ಹೇಳ್ತಿರೋ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅಮ್ಮ ಬಂದು ನೋಡಿ ಎಳ್ಳಿನ ತಂಬಿಟ್ಟು ಮಾಡಿದ್ವಿ. ಅಂದರೆ ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಎಲ್ಲ ಹಾಕಿ ಅಮ್ಮ ಮೂರು ಮಾಡೈತೆ. ಇದು ಮನೆ ದೇವ್ರಿಗೆ. ಸೊ ಸುಮಾರು ಜನ ಹೇಳ್ತೀರಾ ಒಂದೇ ಒಂದು ಆರತಿ ಮಾಡಿದ್ದೀರಾ ಮನೆ ದೇವ್ರಿಗೆ ಅಂತ. ಸೊ ನಮ್ಮ ಕಡೆ ಏನು ಗೊತ್ತಾ, ನಾವು ಮನೆ ದೇವ್ರಿಗೆ ಗಂಡು ದೇವ್ರಿಗೆ ಒಂದೇ ಆರತಿ ಮಾಡೋದು. ಹೆಣ್ಣು ದೇವ್ರಿಗಾದರೆ ಜೋಡ ಆರತಿ ಮಾಡ್ತೀವಿ, ಗಂಡು ದೇವ್ರಿಗಾದರೆ ಒಂಟಿ ಆರತಿನೇ ನಾವು ಮಾಡೋದು. ಸೊ ನಮ್ಮ ಕಡೆ ಏನು ಪದ್ಧತಿ ಇರುತ್ತೆ ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತೀವಿ. ಸೊ ಅದನ್ನು ಕೆಲವ್ರು ಎಷ್ಟೋ ಜನ ಅದನ್ನು ಹೇಳಿದ್ರು ನಾವು ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಸೊ ನಮ್ಮ ಅತ್ತೆ ಮಾವ, ನಾವು ಹಿರೀಕರು, ನಮ್ಮಮ್ಮ ಎಲ್ಲ ಏನು ನಡೆಸ್ಕೊಂಬಂದಿರ್ತೀವಿ ಅದನ್ನೇ ನಡೆಸೋ ಅಂಥದ್ದು. ಅದಕ್ಕೋಸ್ಕರ ಒಂದೇ ಒಂದು ತಂಬಿಟ್ಟು ಮಾಡಿದ್ದೀರಾ ಅಂತ ಕಮೆಂಟ್ ಹಾಕಬೇಡಿ. ಇದು ಮನೆ ದೇವ್ರಿಗೆ ನಾವು ಒಂದೇ ತಂಬಿಟ್ಟು ಮಾಡೋದು, ಹೆಣ್ಣು ದೇವ್ರಿಗಾದರೆ ಜೋಡಾರತಿ ಮಾಡ್ತೀವಿ.
ಸೋಮವಾರ ಸಂಜೆ ಅಮ್ಮ ಬಂದಿದ್ದ ತಕ್ಷಣ ಕಿಚನೆಲ್ಲ ಕ್ಲೀನಾಗಿತ್ತಲ್ವ, ತಂಬಿಟ್ಟು ಮಾಡಿ ಇಟ್ಬಿಟ್ರು. ಸುಮ್ಮನೆ ಎಂಜಲು ಮೈಲಿಗೆ ಆಗುತ್ತೆ ಎಲ್ಲ ಕಡೆ ಅಂತ ಹೇಳ್ಬಿಟ್ಟು ಸೊ ಕ್ಲೀನ್ ಮಾಡಿಕೊಟ್ಟೆ, ಮತ್ತೊಮ್ಮೆ ಎಲ್ಲ ಮಾಡಿಟ್ಬಿಟ್ರು. ಇವಾಗ ಸುಜಿತ್ತು, ರೋಹಿತ್ತು ಮತ್ತು ಅಮ್ಮ ಮೂರು ಜನನು ಮಾತಾಡ್ಕೊಂಡು ಹೂ ಪೋಣಿಸ್ತಾ ಇದ್ದಾರೆ. ಒಂದಷ್ಟು ಕೆಲಸಗಳನ್ನ ಇವರೇ ಮಾಡಿದ್ರು. ಸೊ ರೋಹಿತ್ ಇಲ್ಲ ಅಂದಿದ್ರೆ ನಿಜ ನನ್ನ ಕೈಲಿ ಹಬ್ಬ ಮಾಡೋಕ್ಕೆ ಆಗ್ತಿರಲಿಲ್ಲ. ಯಾಕೆಂದರೆ ಹಬ್ಬದ ದಿವಸ ತುಂಬ ಜನ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಜನ ಊಟಕ್ಕೆ ಬಂದಿದ್ದರು. ಹಾಗಾಗಿ ಸ್ವಲ್ಪ ರಿಸ್ಕೇ ಆಯಿತು ನನಗೆ. ಸ್ವಲ್ಪ ಕೆಲಸಗಳು ಜಾಸ್ತಿ ಆಗೋಯ್ತು ಅಂತ ಅನ್ನಿಸ್ಬಿಡ್ತು. ಯಪ್ಪ, ಎಷ್ಟು ಕೆಲಸ ಮಾಡಿದ್ದೀನಿ ಅಂತಂದರೆ ನನಗೆ ಹಬ್ಬದ ದಿವಸ ಸಂಜೆ ಎದ್ದೊಳಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬ್ಯಾಕ್ ಪೈನ್ ಶುರುವಾಗ್ಬಿಡ್ತು. ಮತ್ತು ಕಾಲಂತೂ ಒಂದು ಹೆಜ್ಜೆ ಮುಂದಕ್ಕೆ ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ಪೇಯ್ನು. ಸೊ ನೋಡಿ ಅಮ್ಮ ಸುಜಿತ್ತು ಎಲ್ಲ ಹೂ ಪೊಣಿಸ್ತಿದ್ದಾರೆ. ರೋಹಿತ್ಗೆ ಸುಜಿತ್ ಕಂಡ್ರೆ ಸಖತ್ ಇಷ್ಟ. ಅವ್ನು ಮಾತಾಡ್ತಾ ಇರೋದು ಮುದ್ದು ಮುದ್ದು ಮಾತಾಡ್ತಿರ್ತಾನೆ ನೋಡಿ, ಅದಕ್ಕೆ ಅವ್ನು ಮೂತಿ ಕೀಳೋದು, ಅವ್ನಿಗೆ ಹೊಡಿಯೋದು, ಹಿಂಗೆಲ್ಲ ಮಾಡ್ತಿರ್ತಾನೆ. ಅವನಿಗೆ ಒಟ್ಟು ಹಂಗೆ ಮಾಡಿದ್ರೇ ಅವನಿಗೆ ಸಮಾಧಾನ, ಅವ್ರ ಅಣ್ಣಂಗೆ. ಇಲ್ಲಾಂದ್ರೆ ಅವ್ನಿಗೊಂಥರ ಅವ್ನು ಮಾತಾಡ್ತಿರ್ತಾನಲ್ಲ, ಜಿಗುಟ್ಬೇಕು ಅಂತ ಅನ್ನಿಸ್ತಿರುತ್ತೆ ಅವನಿಗೆ. ಸೊ ಇನ್ನು ನಮ್ಮಮ್ಮ ಬಂದವರೆ ಕೇಳಬೇಕಾ, ನಮ್ಮ ಸುಜಿತ್ತು ಅಮ್ಮನಿಂದನೇ ಅಜ್ಜಿಯಿಂದನೇ ಬಾಲ. ಅಮ್ಮನ್ನಂತೂ ಎಲ್ಲೂ ಹೋಗೋಕ್ಕೆ ಬಿಡಲ್ಲ. ನಮ್ಮಮ್ಮ ಎಲ್ಲೂ ಊರಿಗೆ ಹೋಗ್ಬಿಡ್ತಾರೋ ಅಂತ ಯಾವಾಗಲೂ ಅಮ್ಮನ ಬಡ್ಡೆಲೇ ಕಾಯ್ಕೊಂಡು ಕೂತಿದ್ದಾನೆ. ಸೊ ಹಬ್ಬದ ದಿವಸ ಬೆಳಗ್ಗೆಯಿಂದ ಬ್ಲಾಗ್ ಇವಾಗ ಶುರುವಾಗ್ತಾ ಇದೆ.
ಎಲ್ಲರೂ ಹೇಗಿದ್ದೀರಾ? ಸೊ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ಹೂ ಬಿಡಿಸ್ಕೊಳ್ಳೋಣ ಅಂತ ಬಂದೆ. ಸೊ ಹೂವು ನೋಡ್ತಾ ಇದ್ದೀರಾ, ಎಷ್ಟೊಂದು ಹೂ ಬಿಟ್ಟಿದೆ. ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ಈ ಡ್ರೆಸ್ಸು ಸೊ ಈ ಡ್ರೆಸ್ಸು ತಗೊಂಡಿರೋದು ಶ್ವೇತಾ ಅವ್ರ ಶಾಪಲ್ಲಿ. ಸೊ ತುಂಬ ಚೆನ್ನಾಗಿದೆ ಕಾಟನ್ ಡ್ರೆಸ್ಸು. ಯಾವಾಗ ಒಂದು ಸಲ ತೊಗೊಂಡಿದ್ದೆ. ಸೊ ಇವತ್ತು ಹಬ್ಬಕ್ಕೆ ಅಂತ ವೇರ್ ಮಾಡಿದ್ದೀನಿ. ಬನ್ನಿ, ಬ್ಲಾಗ್ನ ಶುರು ಮಾಡೋಣ. ಹೂಗಳನ್ನ ಬಿಡಿಸ್ಕೋಬೇಕು ಮೊದಲನೇದಾಗಿ.
ಹೇಳಬೇಕು ಅಂದರೆ 4 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೋತಿದ್ದೆ. ಇನ್ನೇನು ಭಟ್ರು ಮಾಡೋದಲ್ವ ಅಂತ ಹೇಳ್ಬಿಟ್ಟು ಬೆಳಗ್ಗೆ ರಾತ್ರಿಯೇ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಇನ್ನೇನು ಪೂಜಾ ರೂಮ್ ಕ್ಲೀನಾಗಿತ್ತು. ಬೆಳಗ್ಗೆ ಎದ್ದು ಇನ್ನೇನು ಸ್ವಲ್ಪ ಹಾಲು ಎಲ್ಲ ಒರೆಸ್ಕೊಂಡು ಸ್ನಾನಕ್ಕೆ ಹೋಗಿ ಇವಾಗ ಹೂಗಳು ಬಿಡಿಸ್ಕೊಂಡು ಹೋಗ್ಬಿಡೋಣ ಫಸ್ಟ್ ಅಂತ ಬಂದಿದ್ದೀನಿ. ಸೊ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಕರಿಬೇವಂತೂ ಎಷ್ಟೊಂದು ಜನ ಹೇಳ್ತಾಯಿದ್ರು ಊಟಕ್ಕೆ ಬಂದವರು, ಇದ್ಯಾವುದೋ ಮೇಕೆಗೆ ಹಾಕೋ ಸೊಪ್ಪಿರಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದು ಜನ. ಆ್ಯಕ್ಚುಲಾಗಿ ಅದು ಕರಿಬೇವು ಅಂತ ಗೊತ್ತಿಲ್ಲ, ಯಾಕೆಂದರೆ ಕರಿಬೇವು ಅಷ್ಟು ರಸವತ್ತಾಗಿ ಬಂದ್ಬಿಟ್ಟಿದೆ ಮರ, ಅದು ಅಷ್ಟು ಚೆನ್ನಾಗಿದೆ. ಎಷ್ಟೊಂದು ಜನಕ್ಕೆ ಅದು ಕರಿಬೇವು ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಕರಿಬೇವ, ಇಷ್ಟು ದೊಡ್ಡ ಮರ ಇಷ್ಟು ಚೆನ್ನಾಗಾಗಿದೆ, ಇಷ್ಟು ಚೆನ್ನಾಗಿದೆಯಾ ಅಂತ ಅಂತಾರೆ. ಸೊ ಅದು ಕರಿಬೇವೇನೆ. ಇವಾಗೆಲ್ಲ ಹೂವೆಲ್ಲ ಬಿಡಿಸ್ಕೊಂಡಿದ್ದಾಯಿತು.
ಟೈಮ್ ಇವಾಗ ಒಂದು 6:15. ಸೊ ಲೇಟಾಗಿ ಮಾಡೋಣ, ಇನ್ನು ಭಟ್ರು ಮಾಡೋದಲ್ವ. ಆರತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಇವ ನೋಡಿ ಸುಜಿತ್ ನೋಡಿ ಇಲ್ಲಿ. ಸುಜು, ಗುಡ್ ಮಾರ್ನಿಂಗ್. ಯಾರು ನೀವು? ತಾತ. ನೀವು ಅಜ್ಜಿ ಅಲ್ಲ, ತಾತ. ಒಳಗೆ ತಗೊಂಡೋಗ್ಬೇಡ ಕಡ್ಡಿ.
ಸುಜಿತ್ ನೋಡಿ ಬೆಳಗ್ಗೆನೆ ಎದ್ದು ಓಡಿ ಬಂದ್ಬಿಟ್ಟಿದ್ದಾರೆ. ನಮ್ಮಮ್ಮ ಎಲ್ಲೋ ಊರಿಗೆ ಹೋಗ್ಬಿಟ್ಟವ್ರು ಅಂತ ಓಡಿ ಬಂದು ಅಜ್ಜಿ ಇದ್ದಾರ ಹಿಂಗೆ ಅಂತ ನೋಡಿ ಆಮೇಲೆ ಈಚೆ ಬರ್ತಾ ಇರೋದು. ಸೊ ಈ ಒಂದು ಡ್ರೆಸ್ ಬಂದು ಶ್ವೇತಾ ಅವ್ರ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಪ್ಯೂರ್ ಕಾಟನ್ನು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಪಾಚಿ ಗ್ರೀನ್ ಇದು, ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿ ಹಬ್ಬಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತಿದೆ? ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೀರಿ, ಅವ್ರ ಹತ್ರ ಇರುತ್ತೆ, ಬೇಕಿದ್ರೆ ಬೈ ಮಾಡ್ಬೋದು. ಇನ್ನು ರಂಗೋಲಿ ನೋಡಿ, ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕೋದ್ರಿಂದನೇ ಶುರು ಮಾಡಿರೋ ಅಂಥದ್ದು ಕೆಲಸಗಳು. ರಂಗೋಲಿ ಹಾಕಿ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ, ನೋಡಿ ಅಲ್ಲಿ ಶಾಮಿಯಾನೆಲ್ಲ ನೆನ್ನೆನೇ ಹಾಕ್ಬಿಟ್ಟಿದ್ದಾರೆ. ಇನ್ನೇನಿಲ್ಲ, ಸೈಡು ಒಂದು ಹಾಕಿದ್ದಾರೆ ಅಷ್ಟೇ. ಇನ್ನೇನು ಟೇಬಲ್ಗಳು ಚೇರ್ಗಳು ತಂದು ಮೇಲಿಟ್ಟಿದ್ದಾರೆ, ಅದು ನಾವೇ ಹಾಕ್ಕೊತೀವಿ. ಇನ್ನು ಬೆಳಗಿನ ವಾತಾವರಣ ಅಂದರೆ ತುಂಬ ಜನಕ್ಕೆ ಇಷ್ಟಪಡ್ತೀರ ಗಾರ್ಡನ್ನು ಇದೆಲ್ಲ ನೋಡೋದಕ್ಕೆ. ಸೊ ಹಾಗಾಗಿ ಪ್ರತಿಯೊಂದು ವೀಡಿಯೋನಲ್ಲೂ ಒಂದು ಸ್ವಲ್ಪ ಬೆಳಗಿನ ವಾತಾವರಣ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಹಾಕ್ತೀನಿ, ಯಾಕೆಂದರೆ ಭಾಳ ಜನಕ್ಕೆ ಇಷ್ಟ. ಹಾಗಾಗಿ ಇನ್ನು ರಂಗೋಲಿ 2 ರಂಗೋಲಿ ಹಾಕಿದ್ದೆ. ಟೈಮ್ ಇದ್ದರೆ ಎರಡೇನೋ 10 ಬೇಕಾದ್ರೂ ರಂಗೋಲಿ ಹಾಕ್ತೀನಿ. ಸೊ ಟೈಮ್ ಇರಲ್ಲ. ಎಷ್ಟು ಕೆಲಸ ಮಾಡಿದ್ದೀನಿ ಅಂದರೆ ಬೆಳಗ್ಗೆಯಿಂದ ನೋಡಿ ರಂಗೋಲಿ ಹಾಕೋದ್ರಿಂದ ಹಿಡಿದು ಎಲ್ಲನೂ. ಇನ್ನು ರೋಡೆಲ್ಲ ಕ್ಲೀನಾಗಿತ್ತು, ತುಂಬ ನೀಟಾಗಿ ಕ್ಲೀನಾಗಿತ್ತು. ಸೊ ಬೆಳಗ್ಗೆಯಿಂದನೇ ಕೆಲಸ ಶುರು ಇವತ್ತೊಂದು. ಆಲ್ರೆಡಿ ಪೂಜಾ ರೂಮೆಲ್ಲ ಕ್ಲೀನ್ ಆಗಿದ್ದರಿಂದ ಹೂಗಳನ್ನ ಬಿಡಿಸ್ಕೊಂಡೋಗಿ ಇವತ್ತೇನು ನೈವೇದ್ಯ ಮಾಡಲ್ಲ, ಬರೀ ಆರತಿ ಮತ್ತು ಹಣ್ಣು ಕಾಯಿನ ಇಟ್ಟು ಪೂಜೆ ಮಾಡೋ ಅಂತಂದು. ಸೊ ನೋಡಿ ಅಮ್ಮ ಇದ್ದಾರೆ, ಎದ್ದಿದ್ದಾರೆ. ಈಗ ನಾನು ಲೇಟಾಗಿ ಎದ್ದೊಳಿ, ಏನು ತೊಂದರೆ ಇಲ್ಲ. ನಮ್ಮ ಅಮ್ಮಂಗೆ ನಿದ್ದೆ ಬರಲ್ಲ ನಮ್ಮ ಮನೇಲಿ, ಕೆಲವೊಬ್ರಿಗೆ ಅಷ್ಟೇ ಹೊಸ ಜಾಗದಲ್ಲಿ ನಿದ್ದೆ ಬರಲ್ಲ. ಸೊ ಅಮ್ಮ ಎದ್ದು ಕುಂತಿದ್ರು. ಸೊ ನಾನು ಅಷ್ಟರಲ್ಲಿ ಪೂಜೆಗೆಲ್ಲ ಅಲಂಕಾರ ಫೋಟೋ ಎಲ್ಲ ಒರೆಸಿ ಬಿಟ್ಟಿದ್ನಲ್ವ, ಎಲ್ಲ ಹೂಗಳನ್ನ ಇಟ್ಕೊಂಡು
ತಗೊಂಡೋಗ್ಬೇಡ, ಅಪ್ಪ ಸ್ನಾನಕ್ಕೆ ಹೋಗೈತೆ, ಬೈಯುತ್ತಲ್ಲಿ ಇಟ್ಬಿಟ್ಟು ನೋಡಿ.
ನೋಡಿ, ಇದರಲ್ಲೂ ಹೂಗಳು ಬಿಟ್ಟಿದೆ, ಹಾಗೆ ಬಿಟ್ಟಿರ್ತೀನಿ. ಹಬ್ಬ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ. ಸಾಮಾನ್ಯವಾಗಿ ಇದರಲ್ಲಿ ಬಿಡೋ ಅಂಥ ಹೂಗಳನ್ನ ಬಿಡಿಸ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಹಾಗೆ ಬಿಟ್ಬಿಡ್ತೀನಿ ನಾನು. ನೆನ್ನೆನೇ ಎಲ್ಲ ಬಾಗಿಲೆಲ್ಲ ಗುಡಿಸಿ ಕ್ಲೀನ್ ಮಾಡಿಬಿಟ್ಟಿದ್ದೆ. ಇವನ್ ರೋಡ್ ಕೂಡ ನೀಟಾಗಿ ಕ್ಲೀನಾಗಿದೆ, ಯಾಕೆಂದರೆ ಹೇಳಿದ್ನಲ್ಲ ಮುನ್ಸಿಪಲಿಂದ ಎಲ್ಲ ಕ್ಲೀನ್ ಮಾಡೋಕ್ಕೆ ಬಂದಿದ್ರು ಅಂತ.
ಶಾಂತಜಿ.
ಹಬ್ಬಕ್ಕೆಲ್ಲ ಬನ್ನಿ. ಪೂಜಾ ರೂಮ್ ನೋಡಿ ಬೆಳಗ್ಗೆನೇ, ಸಾರಿ ನೆನ್ನೆನೇ ಕ್ಲೀನ್ ಮಾಡಿ ಬಿಟ್ಟಿದ್ದೆ ಅಲ್ವಾ. ಸುಜಿತ್ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾ ಇದೆ ಮಗು ನಮಗೆ. ಎದ್ದಿದ ತಕ್ಷಣ ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೆ ಇತ್ತೀಚೆಗೆ. ಸ್ಕ್ರೀನೆಲ್ಲ ಅವ್ರ ಪಪ್ಪ ಹೇಳ್ಕೊಟ್ಟಿದ್ದಾರೆ, ಸ್ಕ್ರೀನೆಲ್ಲ ತೆಗೆದು ಲಾಕ್ ಮಾಡ್ತಾ ಇರ್ತಾನೆ ಎದ್ದಿದ ತಕ್ಷಣ. ಪೂಜಾ ರೂಮಿಂದು ಜಾಸ್ತಿ ವೀಡಿಯೋಸ್ ತೊಗೊಂಡಿಲ್ಲ, ಆಲ್ರೆಡಿ ನೋಡಿರ್ತೀರ ಹೇಗೆಲ್ಲ ರೆಡಿ ಮಾಡ್ಕೋತೀನಿ ಏನು ಅಂತ. ಅದೇ ರೀತಿಯಾಗಿ ಶನಿವಾರದ ವಾರ ಹೇಗಿರುತ್ತೆ ಹಾಗೇ. ಸೊ ಏನು ಅಂತಂದರೆ, ಹಿಂದಿನ ದಿವಸ ಏನು ನವರಾತ್ರಿ ಇದ್ದಿದ್ದರಿಂದ ನಾನು ಲಕ್ಷ್ಮೀ ಕಳಶನ ತೆಗ್ದಿಲ್ಲ, ಬೇಡ ಅಂತ ಹಾಗೆ ಇಟ್ಟಿದ್ದೆ, ಯಾಕೆಂದರೆ ಶನಿವಾರ ಇಟ್ಟಿದ್ದಲ್ವ. ಸೊ ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಕ್ಲೀನ್ ಮಾಡಿದ್ದೆ. ಸೊ ಅಮ್ಮ ಸ್ನಾನ ಮಾಡ್ಕೊಂಬಂದರು, ಅವರು ಸ್ನಾನ ಮಾಡ್ಕೊಂಬಂದು ಆರತಿ ಎಲ್ಲ ಅಮ್ಮನೇ ಪಾಪ ಫುಲ್ಲಾಗಿ ಎಲ್ಲ ಅಮ್ಮನೇ ರೆಡಿ ಮಾಡಿಕೊಟ್ರು. ಒಂದಕ್ಕೆ ಬೇವಿನ ಸೊಪ್ಪು ಇಟ್ಟಿದ್ದೀವಿ, ಏಕೆಂದರೆ ಮಾರಮ್ಮ ಅಲ್ವಾ, ಹಾಗಾಗಿ ಬೇವಿನ ಸೊಪ್ಪು ಇಟ್ಟಿದ್ದೀವಿ. ಇನ್ನೊಂದು ನರಸಿಂಹಸ್ವಾಮಿಗೆ ಮನೆ ದೇವ್ರಿಗೊಂದು ಆರತಿ ಮಾಡಬೇಕಲ್ವ, ಹಾಗಾಗಿ ಮನೆ ದೇವ್ರಿಗೊಂದು ಆರತಿ, ಇನ್ನು ಬಾಳೆ ಎಲೆ ಹಾಕಿ ಇಟ್ಟಿದ್ದೀವಿ. ಇನ್ನೇನು ಹಣ್ಣು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡೋದು. ಸೊ ಈ ಸ್ಯಾರಿ ಬ್ಲೌಸ್ ರೆಡಿಯಾಗಿತ್ತು ಅಂತ ಹಿಂದಿನ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಅಮ್ಮ ಯಾವಾಗ ತೊಗೊಂಡಿದ್ದೆ ಸ್ಯಾರಿ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದೆ ಅಂತ ಅಮ್ಮಂಗೆ ಗೊತ್ತು NS ಅಲ್ಲೇ ತೊಗೊಳ್ಳೋದು ಅಂತ. ಸೊ ತುಂಬ ಚೆನ್ನಾಗಿದೆ, ಹೇಗೆ ಕಾಣಿಸ್ತಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಅರ್ಜೆಂಟಲ್ಲಿ ಹರಿಬರಿನಲ್ಲಿ ಹೀಗೆ ವೇರ್ ಮಾಡ್ಕೊಂಬಂದಿದ್ದೀನಿ, ಏಕೆಂದರೆ ಪೂಜೆ ಮಾಡಬೇಕಲ್ವ, ಜೊತೆಗೆ ಆರತಿ ಇದನ್ನೆಲ್ಲ ಹಾಗೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸ್ಯಾರಿ ವೇರ್ ಮಾಡ್ಕೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ, ಸಖತ್ ಇಷ್ಟ ಆಯಿತು ವೇರ್ ಮಾಡಿದ ಮೇಲಂತೂ. ಸೊ ಇನ್ನೊಂದು ಇದೇ ಕಲರ್ ಇದೆ, ನೋಡೋಣ ಆಯುಧ ಪೂಜೆಗೆ ಅದನ್ನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಪೂಜೆಗೆಲ್ಲನೂ ಕೂಡ ರೆಡಿಯಾಗಿತ್ತು. ಇವಾಗ ಮನೆಯವರು ದೇವ್ರ ದೀಪ ಹಚ್ಕೊಟ್ರು. ಇವಾಗ ಪೂಜೆ ಮಾಡಿ ವಾರ ಮಾಡಿ, ಭಟ್ರು ಆಲ್ರೆಡಿ 7 ಗಂಟೆಗೆ ಬಂದಿದ್ದಾರೆ. ಇನ್ನು ಇಲ್ಲೇನು ತೊಗೊಂಬಂದಿಲ್ಲ, ಇದು ಮಟನ್ನು ಇದು ಎಲ್ಲ ಎಲ್ಲ ಹೊಸ ಮನೆ ಮೇಲೆ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ. ಇನ್ನು ಭಟ್ರು ಆಲ್ರೆಡಿ ಬಂದು 7, 7:15ಗೆಲ್ಲ ಮಟನ್ನು ಚಿಕನ್ನು ಎಲ್ಲ ತಂದು ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲ ಮಾಡ್ಕೊತಿದ್ದಾರೆ. ಮೊದಲನೇದಾಗಿ ಸ್ವಲ್ಪ ಚಿತ್ರಾನ್ನ ಮಾಡಿಕೊಟ್ಬಿಡಿ ಅಂತ ಹೇಳಿದ್ವಿ, ಅಂದರೆ ತಿಂಡಿಗೆ. ಸೊ ಹಂಗಾಗಿ ಅವರು ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ತಾ ರೆಡಿ ಮಾಡ್ಕೋತಾಯಿದ್ರು. ಚಿತ್ರಾನ್ನ ಅಂತೂ ಸೂಪರಾಗಿ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಭಟ್ರಲ್ವ ಹೇಳಿ ಕೇಳಿ ಸಖತ್ತಾಗಿ ಮಾಡ್ತಾರೆ. ಸೊ ಚಿತ್ರಾನ್ನ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾವು ನಮ್ಮ ಮನೆಯಲ್ಲಿ ಯಾವ ಭಟ್ರು ಬರ್ತಾರೆ ಅಂತ ಅಂದರೆ ರೆಗ್ಯುಲರ್ ನಮಗೆ ಯಾವುದೇ ಫಂಕ್ಷನ್ ಆದರೂ ಕೂಡ ಮೂರ್ತಿ ಅಂತ ಇದ್ದಾರೆ ಗುಬ್ಬಿನಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅಡುಗೆ. ಫಂಕ್ಷನ್, ಮದುವೆ, ಯಾವುದೇ ವೆಜ್ಜು ನಾನ್ ವೆಜ್ ಎಲ್ಲನೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಸೊ ನಮ್ಮಲ್ಲಿ ಯಾವುದೇ ಫಂಕ್ಷನ್ ಆದರೂ ಕೂಡ ಮೂರ್ತಿಯವರೇ ಬರುವಂಥದ್ದು. ಸೊ ಅವ್ರು ಬಂದು ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಒಬ್ಬರೇ ಬಂದಿದ್ದಾರೆ. ಸೊ ಎಷ್ಟು ಫಟ ಪಟ ಪಟ ಅಂತ ಎಷ್ಟು ಬೇಗ ಅಡುಗೆ ರೆಡಿ ಮಾಡ್ತಾರೆ ಅಂತ ನೋಡಿ. ಇವಾಗ ನೋಡಿ, ಆರತಿ ಎಲ್ಲ ಮಾಡಿ ಎದುರೆತ್ತದು ಅಂತೀವಿ. ಸೊ ನಿಮ್ಮ ಕಡೆ ಏನಂತೀರೋ ನಮ್ಗೆ ಗೊತ್ತಿಲ್ಲ. ಸೊ ಸುಜಿತ್ ಮೇಲೆ ಆರತಿ ಒರೆಸ್ತೀನಿ ಇನ್ನೊಂದನ್ನು, ಯಾಕೆಂದರೆ ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಅಲ್ವಾ, ನಮ್ಮ ಸುಜಿತ್ತೇ ಪುಟಾಣಿ. ಸೊ ಸುಜಿತ್ ಮೇಲೇ ಆರತಿ ಒರೆಸಿ ಈ ವರ್ಷದ ಒಂದು ಮಾರಮ್ಮನ ಜಾತ್ರೆ ಜೊತೆಗೆ ಹಿರಿಯರ ಪೂಜೆ ಎಲ್ಲನೂ ಕೂಡ ತುಂಬ ಚೆನ್ನಾಗಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಅದರಲ್ಲೂ ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ನೋಡಿ, ಒಬ್ಬರಿಗೆ ಮಾಡಿ ಬಡಿಸಿ ಸಂತೃಪ್ತವಾಗಿ ಹರಸಿ ಚೆನ್ನಾಗಿದೆ ಊಟ ಅಂತ ಎಲ್ಲ ಹೇಳೋಗ್ತಾರೆ ನೋಡಿ. ಸೊ ಅದು ಒಂಥರ ಮನಸ್ಸಿಗೆ ಖುಷಿ ತರುತ್ತೆ. ಈ ಸ್ಟ್ರೈನ್ಗಿಂತ ಜನ ಬಂದು ಊಟ ಮಾಡ್ಕೊಂಡು ಹೋಗೋದೇ ಒಂಥರ ನಮಗೆ ಖುಷಿ. ವರ್ಷಕ್ಕೊಂದ್ಸಲ ಎರಡು ಸಲ ನಿಮ್ಗೆ ಗೊತ್ತೇ ಇದೆ, ಇದೊಂದು ಹಬ್ಬ. ಮತ್ತು ದೇವರಾಯನ ದುರ್ಗದ ಹಬ್ಬದಲ್ಲಿ ಸಿಹಿ ಊಟ ಊಟ ಮಾಡೋರಿಗೆಲ್ಲ ದೇವರಾಯನ ದುರ್ಗದ ಹಬ್ಬದಲ್ಲಿ ಕರಿತೀನಿ. ಸೊ ಈ ಒಂದು ಹಬ್ಬದಲ್ಲಿ ಕರಿಯಲ್ಲ, ಯಾಕೆಂದರೆ ಕೆಲವೊಬ್ಬರು ನಾನ್ ವೆಜ್ ಮಾಡಿರ್ತೀನಿ, ಒಂಥರ ಇರಿಸ್ಮುರ್ಸ್ ಮಾಡ್ಕೋತಾರೆ ಊಟ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಸಿಹಿ ಊಟದವರೆಲ್ಲ ನಿಮ್ಗೆ ಗೊತ್ತೇ ಇದೆ, ಆಲ್ಮೋಸ್ಟ್ ನನಗೆಲ್ಲ ಸ್ನೇಹಿತರಿರೋದು ವೆಜ್ಜವರೇ. ಸೊ ಅವ್ರಿಗೆಲ್ಲ ನಾನು ಒಂದು ದೇವರಾಯನ ದುರ್ಗದ ಹಬ್ಬದಲ್ಲಿ ಕರೆದು ಬಿಡ್ತೀನಿ.
ಹಾಂ, ಬರ್ತಾರೆ. ನೋಡಿ ಆರತಿ. ಪೂಜೆ ಎಲ್ಲ ಆಯಿತು. ಇವತ್ತಿನ ಒಂದು ಪೂಜೆ ಎಲ್ಲ ಮುಗೀತು, ಆರತಿ ಇದೆಲ್ಲ. ಸೊ ಇನ್ನು
ಸೊ ಹರಿಬರಿಲಿ ಹಿಂಗೆ ವೇರ್ ಮಾಡಿದ್ದೀನಿ ಸ್ಯಾರಿ. ಸೊ ಈಚೆ ಒಂದು ಸಲ ತೋರಿಸ್ತೀನಿ ಬನ್ನಿ, ಯಾಕೆಂದರೆ ಒಳಗಡೆ ಅಷ್ಟು ಕಲರ್ಸು ಇದೆಲ್ಲ ಗೊತ್ತಾಗಲ್ಲ, ಡಿಸೈನು ಎಲ್ಲ. ಸೊ ತುಂಬ ಚೆನ್ನಾಗಿದೆ. ಯಾರಿಗಾದ್ರು ಈ ಥರ ಡಿಸೈನ್ ಬೇಕಾದರೆ ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಾನು ಸ್ಟಿಚ್ ಮಾಡಿಸಿರೋ ಅಂಥದ್ದು RV fashion ಅವ್ರ ಕಡೆಯಿಂದ ಭಾಳ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸೊ ಇನ್ನೇನು ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಆರಾಮು ಅಂತ ಅನ್ನಿಸ್ತು. ಸೊ ಆರಾಮು ಅಂತಂತ ಏನಿಲ್ಲ. ಸೊ ಈಗ ಹೊರಡಬೇಕು, ಅಲ್ಲಿ ಭಟ್ರು ಏನೇನು ಮಾಡ್ತಿದ್ದಾರೆ, ಎಷ್ಟೆಷ್ಟು ಮಾಡಬೇಕು ಎಲ್ಲ ಹೇಳಬೇಕಲ್ವಾ. ಸೊ ಹೋಗ್ತಾ ಇದ್ದೀನಿ. ಟೀ ಮಾಡಿಕೊಟ್ಟೆ, ಕುಡಿದ್ರು ಎಲ್ರೂ. ಚಿತ್ರಾನ್ನ ಅಂತೂ ಸೂಪರ್ ಡೂಪರಾಗಿ ಮಾಡಿದರು, ಎಲ್ಲರೂ ಚಿತ್ರಾನ್ನ ತಿಂದರು. ಸೊ ನೋಡಿ ಭಟ್ರೆಲ್ಲ ರೆಡಿ ಅದೆಷ್ಟು ಬೇಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಂಬಿಡ್ತಾರೋ ಭಗವಂತ. ನಮ್ಮಮ್ಮ ಅದೇ ಹೇಳ್ತಾಯಿದ್ರು, ನಾನು ಅಡುಗೆ ಮಾಡಬೇಕಂದ್ರೆ ಶ್ವೇತಾ ಇರಾ ಬರ ಅಡುಗೆ ಪಾತ್ರೆಗಳು, ಒಂದಷ್ಟು ಪಾತ್ರೆ, ಒಂದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಂಟ್ಕೊಂಬಿಟ್ಟಿರ್ತೀನಿ ಕಣೆ. ಹೆಂಗೆ ಮಾಡ್ತಾರೋ ಏನೋ ಭಟ್ರಂತೂ. ಪಾತ್ರೆಗಳು ಹೆಚ್ಚಿಗೆ ಮಾಡ್ಕೊಳ್ಳಲ್ಲ, ನಿಧಾನಕ್ಕೆಲ್ಲ ಇಷ್ಟಿಷ್ಟೇ ಪಾತ್ರೆಗಳು ಮಾಡ್ಕೊಂಡು ನೀವು ಎಷ್ಟು ಚೆನ್ನಾಗಿ ರೆಡಿ ಮಾಡಿರೋದು, ಸೂಪರಾಗಿ ಮಾಡ್ತಾರೆ ನಾನ್ ವೆಜ್ ಅಡುಗೆ ಅಂತೂ.
ತಿಂಡಿ ಎಲ್ಲ ಆಯಿತು. ಇವತ್ತು ನೋ ಡಯಟ್ ನೋ ಎಕ್ಸಸೈಸ್. ಚಿತ್ರಾನ್ನ ಭಟ್ರು ಮಾಡಿದ್ದು ತುಂಬ ಚೆನ್ನಾಗಿತ್ತು. ತಿಂದ್ಬಿಟ್ಟು ಈಗ ಬರ್ತಾಯಿದ್ದೀನಿ. ಸ್ವಲ್ಪ ಪಾತ್ರೆಗಳೆಲ್ಲ ಆದಂಗೆ ಆದಂಗೆ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ಮನೆಯವ್ರು ಅಲ್ಲೇ ಇದ್ದಾರೆ, ಆ ಮನೇಲಿ ತಿಂಡಿ ಅಲ್ಲೇ ಕೊಟ್ಟಿದ್ದೆ. ಸುಜಿತ್ತು ರೋಹಿತ್ತು ಎಲ್ಲ ತಿಂತಾಯಿದ್ರು. ಹಾಂ,
ತಿಂದಿದ್ದಾಯಿತು, ಮನೆಯವ್ರಿಗೂ ತಿಂಡಿ ಕೊಟ್ಟಿದ್ದಾಯಿತು. ಅಲ್ಲೇ ಆ ಮನೆಗೆ ಕೊಟ್ಬಿಟ್ಟೆ ತಿಂಡಿ. ಮನೆಯವರು ನನಗೆ ಪದೇ ಪದೇ ನಡೆಯೋಕ್ಕಾಗಲ್ಲಪ್ಪ, ಒಂದು ತಿಂಡಿಗೆ ತಂದು ಕೊಟ್ಬಿಡು, ಆಮೇಲೆ ಒಟ್ಟಿಗೆ ಹೋಗೋಣ, ಪೂಜೆಗೆಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಬಿಡ್ರಿ, ಆಮೇಲೆ ಬರ್ತೀನಿ. ಆಲ್ಮೋಸ್ಟ್ ಒಂದು ಟೈಮೇ ಗೊತ್ತಾಗಿಲ್ಲ, ಬರೀ 10:30 ಟೈಮ್. ಇನ್ನು ನೋಡಿದ್ರೆ ಅಷ್ಟರಲ್ಲಿ ಸಾಂಬಾರು, ಇದು ಬೋಟಿ ಗೊಜ್ಜು, ಚಿಕನ್ ಫ್ರೈ, ಚಿತ್ರಾನ್ನ ಎಲ್ಲ ರೆಡಿಯಾಗಿ ಹೋಗ್ಬಿಟ್ಟಿದೆ, ರೈಸ್ ಕೂಡ. ಆಮೇಲೆ ನಾನು ಇಲ್ಲ ಮುದ್ದೆ ಇಷ್ಟಕ್ಕೆ ಮಾಡಬೇಡಿ, ನಾನು ಮಾಡ್ಕೋತೀನಿ ಮುದ್ದೆ 12 ಗಂಟೆ ಹಂಗೆ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಿದೆ. ಅವ್ರಿಗೆ ಇನ್ನೊಂದು ಎಲ್ಲ ಆರ್ಡ್ರ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಚಿಕನ್ ಸಾಂಬಾರು ನಾನೇ ಮಾಡ್ತೀನಿ ಮಾಡಬೇಡಿ ಅಂತ ಅಂದೆ. ಸೊ ನನಗೆ ಚಿಕನ್ ಸಾರು ಮುದ್ದೆ ನಾನೇ ಮಾಡಿದ್ರೆ ಬೆಟರು. ಮುದ್ದೆ ಸ್ವಲ್ಪ ಬೇಗ ಮಾಡಿದ್ರೆ ಈ ಭಟ್ರು ಸ್ವಲ್ಪ ಗಟ್ಟಿ ಮಾಡಾಕ್ಬಿಡ್ತಾರೆ ಮುದ್ದೆನ, ಹಾಗಾಗಿ ನಾನು ಬೇಡ ಬೇಡ ನಾನೇ ಮಾಡ್ಕೋತೀನಿ ಅಂತ ರಾಗಿ ಹಿಟ್ಟೆಲ್ಲ ತುಂಬ ಚೆನ್ನಾಗಿರೋದು ತೊಗೊಂಬಂದಿದ್ರು. ಸೊ ನಾನು ಒಂದು 50 ಮುದ್ದೆ ಒಂದೇ ಸಲ ನಾನೇ ಮಾಡಿದೆ. ಸೊ ನೋಡಿ, ನಮ್ಮಮ್ಮಂಗೆ ಹೆಂಗೆ ಗೊತ್ತಾ, ಪಾತ್ರೆಗಳು ಬೀಳಂಗಿಲ್ಲ ನಮ್ಮಮ್ಮಂಗೆ. ಅದೇನು ಗೊತ್ತಿಲ್ಲ, ನಮ್ಮಮ್ಮ ಪಾತ್ರೆಗಳು ಇತ್ತು ಅಂತಂದರೆ ಉಜ್ಜಿ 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 ಇಡ್ತಿರ್ತಾರೆ. ಇನ್ನು ಅವ್ರ ಮನೆ ಹಬ್ಬದಲ್ಲೂ ಹಂಗೇನೆ 5 ಗಂಟೆಗೆ ಎದ್ದು ಒಲೆಗೆ ಉರಿ ಹಾಕಿ ಬಿಸಿ ನೀರು ತೊಗೊಂಡು ಉಜ್ಜಿದ್ದು ಉಜ್ಜಿದ್ದೆ ಉಜ್ಜಿದ್ದು. ನಮ್ಮಮ್ಮ ಹಾಗೇನೆ, ಪಾತ್ರೆ ಇತ್ತು ಅಂದರೆ ಅವ್ರಿಗೆ ನಿದ್ದೆ ಬರಲ್ಲ. ಸೊ ಅಮ್ಮನ ಥರ ನಾನು ಸ್ವಲ್ಪ ಕೆಲಸ ಹೆವಿ. ನಾನು ಹೆಂಗೆ ಗೊತ್ತಾ, ಹಬ್ಬ ಮಾಡಿ ಸಂಜೆ ಅಷ್ಟರಲ್ಲಿ ಏನೇನು ಪಾತ್ರೆಗಳು ಎಲ್ಲೆಲ್ಲಿಂದ ತೊಕ್ಕೊಂಡಿದ್ವೋ ಅಲ್ಲಿಗೆ ಸೇರಿಸೋವರೆಗೂ ಸಮಾಧಾನ ಇಲ್ಲ ನನಗೆ. ಸೊ ಎಲ್ಲ ತೊಳೆದು ಆರಿಸಿ ಎಲ್ಲ ಎಲ್ಲೆಲ್ಲಿ ತಕ್ಕೊಂಡಿದ್ವಿ ಅಲ್ಲಲ್ಲೆಲ್ಲ ಜೋಡಿಸಿ ಸಂಜೆನೇ ಪಾತ್ರೆಗಳು ಕ್ಲೋಸ್ ಮಾಡಿಬಿಟ್ವಿ. ಒಂದಷ್ಟು ಜನದ ಮನೇಲಿ ಹೆಂಗೆ ಅಂದರೆ ಎಲ್ಲ ತಿಂದು ಊಟ ಮಾಡಿ ಎಲ್ಲ ಗುಡ್ಡೆ ಹಾಕಿ ಮಂಕೊಂಡ್ಬಿಡ್ತಾರೆ. ಸೊ ಬೆಳಗ್ಗೆ ಎದ್ದು ಮಧ್ಯಾಹ್ನವರೆಗೂ ಉಜ್ಜುತ್ತಿರ್ತಾರೆ. ಸೊ ನಮ್ದು ಆ ಒಂದು ಸಿಚುವೇಶನ್ನೇ ತಂದ್ಕೊಳಲ್ಲ ನಾವು. ಊಟ ಆಯಿತಾ ಹೆಂಗೂ ಕೈ ನೋವು ಮೈ ನೋವು ಹಾಗೇ ಇರುತ್ತೆ. ಸೊ ಅದೇ ನೋವಲ್ಲಿ ಎಲ್ಲ ಮಾಡಿ ಮುಗಿಸಿ ಪಾತ್ರೆಗಳೆಲ್ಲ ಜೋಡಿಸಿ ಮೋಲ್ಡೆಲ್ಲ ಕ್ಲೀನ್ ಮಾಡಿ ಕ್ಲೋಸ್ ಮಾಡಿಬಿಟ್ವಿ. ಅಷ್ಟು ಜನ ಬಂದಿದ್ರು ಕೂಡ. ನೆಂಟರು ಇಷ್ಟು ಕಡಿಮೆ ಆದ್ರೂ ಕೂಡ ಹೊರಗಿನ ಜನಗಳೇ ಜಾಸ್ತಿ ನಮಗೆ. ತುಂಬ ಜನ ಊಟಕ್ಕೆ ಬಂದಿದ್ದರು. ನಿಜವಾಗ್ಲೂ ಒಂದು 45ರಿಂದ 50 ಜನ ಊಟ ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ನಾನ್ ವೆಜ್ಜು ಊಟ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಒಂದೇ ಅಂದಿದ್ದು, ತುಂಬ ಚೆನ್ನಾಗಿದೆ ಅಡುಗೆ ಅಂತ ಹೇಳಿದ್ರು. ಸೊ ನೋಡಿ, ಈಗ ಭಟ್ರು ಹೋದರು, ರೈಸ್ ಬಸ್ತಿಟ್ಬಿಟ್ಟು ಮೇಡಮ್ ಸುಮ್ಮನೆ ಒಂದು ಸ್ವಲ್ಪ ಇದು ಅನ್ನ ಇಟ್ಟಿದ್ದೀನಿ, ಗಂಜಿ ಹಿಂಗಿದ ಮೇಲೆ ಆಫ್ ಮಾಡ್ಕೊಳ್ಳಿ ಅಂದರು. ಸರಿ ನೀವು ಹೋಗಿ ಅಣ್ಣ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಅವ್ರಿಗೆಲ್ಲ ಪಾಪ ಬೇರೆ ಆರ್ಡ್ರ್ ಇತ್ತಂತೆ, ಹಾಗಾಗಿ ಕಳಿಸ್ದೆ. ಸೊ ಇವಾಗ ಅನ್ನ ನೋಡಿ ಎಲ್ಲ ರೆಡಿಯಾಗಿದೆ. ಇನ್ನೊಂದು ಚಿಕನ್ ಸಾಂಬಾರು, ಕೆಲವರು ತಿನ್ನಲ್ಲ ನೋಡಿ ಮಟನ್ನು, ಅಂಥವ್ರಿಗೆ ಚಿಕನ್ ಸಾಂಬಾರು, ಚಿಕನ್ ಚಾಪ್ಸ್ ಕೂಡ ಮಾಡಿದ್ದೀವಿ. ಆದರೂ ಸಾಂಬಾರು ಇರಲಿ ಊಟಕ್ಕೆ ಅಂತ ಒಂದು ಮೊಟ್ಟೆ ಕೋಳಿ ತರಿಸಿ ನಾನೇ ಮಾಡ್ತಾಯಿದ್ದೀನಿ. ಸೊ ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ಒಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮುದ್ದೆ ಒಂದು ಮಾಡ್ಕೋಬೇಕು. ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ. ಏನು ಅಂತಂದರೆ ಇಲ್ಲಿ ಹೈಟು ಜಾಸ್ತಿ ಇರೋದ್ರಿಂದ ತುಂಬ ಗಾಳಿ, ಅಡುಗೆ ಮಾಡೋಕ್ಕಾಗ್ತಿರಲಿಲ್ಲ. ಸೊ ಈ ಕಡೆನೂ ಕೂಡ ಸೈಡ್ ವಾಲ್ ಹಾಕ್ಸಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಕೇಳಿಲ್ಲ. ಆ ಕಡೆಗೆ ಏನು ಮಾಡೋಕ್ಕೆ ಬೇಡ ಸುಮ್ಮನಿರು ಅಂದರು. ಬಟ್ ಏನಂದರೂ ಊಟ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬರೋದು ಈ ಕಡೆಯಿಂದ. ಈ ಕಡೆಯಿಂದ ಏನು ಗಾಳಿ ಬರ್ತಿರಲಿಲ್ಲ, ಈ ಕಡೆನೇ ಗಾಳಿ ಅಡುಗೆ ಮಾಡೋ ಕಡೆ. ಸೊ ತುಂಬ ಗಾಳಿ ಬರೋದು. ಸೊ ನೆಕ್ಸ್ಟ್ ಇಯರ್ ಹೇಳಿದ್ದೀನಿ, ಫುಲ್ ಕವರ್ ಮಾಡಿಸ್ಬಿಡಿ, ಒಂದು ಸ್ವಲ್ಪ ಜಾಗ ಬಿಟ್ಬಿಟ್ಟು, ಗಾಳಿ ತುಂಬ ಊಟ ಮಾಡೋಕ್ಕಾಗಲ್ಲ ಏನಿಲ್ಲ ಅಂತ. ಅದೇ ರೇಗಾಡ್ತಾ ಇದ್ದೀನಿ ನಮ್ಮ ಮನೆಯವ್ರ ಮೇಲೆ, ಹೇಳಿದ್ದು ಕೇಳಲ್ಲ ನೀವು ಅಂತ.
ಸೊ ನೋಡಿ, ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ನಮ್ಮಮ್ಮ ಪಾತ್ರೆ ಬೀಳ್ತಿದ್ದಂಗೆ ತೊಳೆದು ತೊಳೆದು ದಬ್ಬಾಕೋದು, ಯಾಕೆಂದರೆ ಸಂಜೆ ಇನ್ನೂ ಜಾಸ್ತಿ ಆಗ್ಬಿಡ್ತಾವೆ ಪಾತ್ರೆಗಳು ಅಂತ. ಸೊ ಫೈನಲಾಗಿ ಅಮ್ಮನ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೀವಿ ನೋಡಿ, ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸೊ ಒಂದು ಕಡೆ ಮುದ್ದೆ ಕೂಡ ಇಟ್ಟಿದ್ದೀವಿ. ಟೈಮ್ ಬಂದು ಹತ್ತತ್ರ ಒಂದು 12 ಗಂಟೆ, 10:30 ಅಷ್ಟರಲ್ಲೆಲ್ಲ ರೆಡಿಯಾಗಿತ್ತು. ಬೇಗ ಮುದ್ದೆ ಮಾಡಿದ್ರೆ ತಣ್ಣಗಾಗುತ್ತೆ ಅಂತ ಲೇಟಾಗಿ ಮಾಡ್ತೀವಿ. ಸೊ ಇದು ಅಮ್ಮ ಅಂದರೆ ನಮ್ಮ ಅತ್ತೆ. ಸೊ ಅಮ್ಮ ತೀರ್ಕೊಂಡು ಒಂದು 4 ವರ್ಷ. ಪ್ರತಿ ವರ್ಷ ನಾನು ಇದನ್ನೇ ತೋರಿಸ್ತೀನಿ, ಏಕೆಂದರೆ ಇವ್ರು ತೀರ್ಕೊಂಡು ಅಮ್ಮ 4 ವರ್ಷ, ಹತ್ತತ್ರ 5 ವರ್ಷಕ್ಕೆ ಬೀಳ್ತಾ ಇದೆ. ಅಮ್ಮನ ನೋಡಿದಾಗೆಲ್ಲನೂ ತುಂಬ ಬೇಜಾರಾಗುತ್ತೆ, ಏಕೆಂದರೆ ಒಂದು 59-60 ವರ್ಷದಲ್ಲೇ ಲಾಸ್ಟ್ ಟೈಮ್ ಕೊರೋನಾ ಬಂದಾಗ ನಾವು ನಮ್ಮ ಅತ್ತೆನ ಕಳ್ಕೊಂಬಿಟ್ವಿ. ತುಂಬ ಬೇಜಾರಾಗುತ್ತೆ. ನನಗೊಂದು ಆಸೆ ಇದ್ದಿದ್ದೇನು ಅಂತ ಅಂದರೆ, ಅಮ್ಮ ನಮ್ಮ ಸುಜಿತ್ನ ನೋಡಬೇಕಿತ್ತು ಅಂತ ನನಗೆ ತುಂಬ ಆಸೆ ಇತ್ತು. ಯಾಕೆಂದರೆ ಬಹಳ ವರ್ಷದ ನಂತರ ನಮ್ಮ ಸುಜಿತ್ ಹುಟ್ಟಿದ್ದು. ಅಮ್ಮ ತೀರ್ಕೊಂಡಿದ್ದಕ್ಕೂ ಸುಜಿತ್ ಹುಟ್ಟೋದಕ್ಕೂ ಬರೀ 15 ದಿವಸ ಡಿಫ್ರೆನ್ಸ್ ಅಷ್ಟೇ ಇದ್ದಿದ್ದು. ಸೊ ಸುಜಿತ್ನ ನೋಡ್ದಂಗೆ ಹೋಗ್ಬಿಟ್ರಲ್ಲ ಅಮ್ಮ ಅಂತ ನಂಗೆ ತುಂಬ ಬೇಜಾರಿದೆ. ಸುಜಿತ್ ಒಬ್ಬ ಅಮ್ಮನ್ನ ನೋಡಿಲ್ಲ, ಅತ್ತೆನ. ಸೊ ಅದೊಂದು ತುಂಬ ಬೇಜಾರಿದೆ. ಯಾವಾಗಲೂ ಹೇಳ್ತಾ ಇರ್ತೇನೆ, ಅಮ್ಮ ಸುಜಿತ್ ನೋಡ್ದಂಗೆ ಹೋಗ್ಬಿಟ್ರು, ಸುಜಿತ್ ನೋಡ್ದಂಗೆ ಹೋಗ್ಬಿಟ್ರು ಅಂತ. ಸೊ ಎಷ್ಟೊಂದು ಜನ ಹೇಳ್ತಾ ಇರ್ತೀರ, ಎಷ್ಟೊಂದು ಜನ ನಮ್ಮ ಒಂದು ಕುಟುಂಬದ ಬಗ್ಗೆ ತಿಳಿದಲೇ ಕಮೆಂಟ್ ಹಾಕ್ತಾ ಇರ್ತೀರ, ಏ ಅತ್ತೆನ ನೋಡ್ಕೊಂಡಿಲ್ಲ, ಇವರು ನೋಡ್ಕೊಂಡಿಲ್ಲ ನೀವು, ಹಂಗೆ ಹಿಂಗೆ ಅಂತ. ಸೊ ನಮ್ಮ ಕುಟುಂಬದ ಬಗ್ಗೆ ನಿಮ್ಗೆ ಏನ್ರಿ ಗೊತ್ತು? ಸೊ ಯಾರ್ಯಾರ ಕುಟುಂಬದಲ್ಲಿ ಏನೇನು ನಡೆದಿರುತ್ತೆ ಅನ್ನೋದನ್ನ ಡೀಟೇಲಾಗಿ ತಿಳಿದಾಗಷ್ಟೇ ಗೊತ್ತಾಗೋದು. ಬ್ಲಾಗಲ್ಲಿ ನೋಡಿ, ಹಿಂದಿನ ಬ್ಲಾಗ್ಗಳಲ್ಲಿ ಹಾಕಿದ್ದೀವಿ. ಸೊ ನಾವು ಯಾವತ್ತೂ ಹಿಂಸೆ ಕೊಟ್ಟು ನಮಗೆ ಭಾಗ ಬೇಕು ಅಂತ ತೊಗೊಂಬಂದವರಲ್ಲ. ಸೊ ನಮ್ಮ ಅತ್ತೆ ಮಾವ ನಮ್ಮ ಮನಸ್ಫೂರ್ತಿಯಾಗಿ, ನಮ್ಮ ಮಾವನವ್ರು ಅದನ್ನು ಮನಸ್ಫೂರ್ತಿಯಾಗಿ ನೀವೆಲ್ಲಾದರೂ ಚೆನ್ನಾಗಿರಿ ನೀವು ಅಂತ ಹೇಳ್ಬಿಟ್ಟು ನಮಗೆ ಎಲ್ರಿಗೂ ಸಹ, ಎಲ್ರಿಗೂ ಯಾರಿಗೂ ಅನ್ಯಾಯ ಮಾಡಿಲ್ಲ ನಮ್ಮ ಮಾವ. ಹೇಳ್ತೀನಿ, ಮನಸ್ಫೂರ್ತಿಯಾಗಿ ಹೇಳ್ತೀನಿ, ನಮ್ಮ ಮಾವನವರು 3 ಮಕ್ಳಿಗೂ ಏನೇನು ಕೊಡಬೇಕು ಎಲ್ಲನೂ ಸಮಪಾಲವಾಗಿ ಕೊಟ್ಟು, ಮನೆ, ಆಸ್ತಿ ಪ್ರತಿಯೊಂದು, ಈವನ್ ಅತ್ತೆ ತೀರ್ಕೊಂಡಾಗ ಅವ್ರ ಒಡವೆಗಳು ಕೂಡ ಅಷ್ಟೇ ಸಮವಾಗಿ ಎಲ್ಲ ಹಂಚ್ಕೊಟ್ಟು ಎಲ್ಲ ಮಕ್ಕಳಿಗೂ ಏನು ಕೊಡಬೇಕು ಅದನ್ನೆಲ್ಲ ಅಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಸೊ ನಮ್ಗೆ 3 ಮಕ್ಳಿಗೂ ಯಾರಿಗೂ ಅನ್ಯಾಯ ಮಾಡಿಲ್ಲ ನಮ್ಮ ಮಾವನವರು, ಅಷ್ಟು ಒಳ್ಳೆಯವರು. ಸೊ ಕೆಲವೊಂದು ಸಲ ಕಮೆಂಟ್ ಹಾಕ್ತಿರ್ತೀರ, ಏನೇನೋ ಬಾಯಿಗೆ ಬಂದಂಗೆಲ್ಲ ಕಮೆಂಟ್ ಹಾಕ್ತಿರ್ತೀರ. ಸೊ ನಮ್ಮ ಕುಟುಂಬದಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಮ್ಮ ಮಾವ, ನಮ್ಮ ಮೈದ್ನ, ನಮ್ಮ ಊರ್ಗಿತ್ತಿ, ನಾವೆಲ್ಲರೂ ಚೆನ್ನಾಗಿದ್ದೀವಿ, ನಮ್ಮ ನಾದಿನಿ ಎಲ್ಲರೂ. ಸೊ ಕೆಲವ್ರಿಗೆ ಅದೇನೋ ಉರಿಗಳು, ಅದೇನೋ ಥಿಂಕ್ ಮಾಡ್ತೀರೋ ನೀವು. ಸೊ ಅವ್ರವ್ರ ಕುಟುಂಬದಲ್ಲಿ ಏನೇನು ನಡೆದಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ನಿಮ್ಗಳಿಗೆ ಏನು ಗೊತ್ತಿರುತ್ತೆ? ಸುಮ್ಮನೆ ಕಮೆಂಟ್ ಹಾಕ್ತೀರ ಬಾಯಿಗೆ ಬಂದಂಗೆ. ಸೊ don't care, ನಾನಂತೂ ತಲೆನೇ ಕೆಡಿಸ್ಕೊಳ್ಳೋ. ನಾವೆಲ್ಲರೂ ಚೆನ್ನಾಗಿದ್ದೀವಲ್ವ, ತಲೆ ಯಾಕೆ ಕೆಡಿಸ್ಕೋಬೇಕು? ತಲೆನೇ ಕೆಡಿಸ್ಕೊಳ್ಳೋ ಸಿಚುವೇಶನ್ನೇ ಇಲ್ಲ. ಸೊ ಬನ್ನಿ, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಮುದ್ದೆ ನೋಡ್ತಾ ಇದ್ದೀರಾ, ವೀಡಿಯೋದಲ್ಲಿ ನೋಡೋಕೆ ಈ ತಪ್ಪಲೆ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಇದ್ರ ತುಂಬ ತುಂಬ ತಪ್ಪಲೆಯಲ್ಲಿ ತುಂಬ ಮಾಡಿದ್ದೀನಿ. ಒಂದು 50-60 ಮುದ್ದೆ ಆಗಿತ್ತು. ಮತ್ತೆ ಇನ್ನೂ ಒಂದು ಸಲ ಮುದ್ದೆ ಮಾಡ್ಕೊಂಡಿದ್ದೀವಿ, ಸಾಲ್ಟೇಜ್ ಬಂತು.
ಒಂದು 50 ಮುದ್ದೆ ಆದರೂ ಕೂಡ ತುಂಬ ಚೆನ್ನಾಗಿತ್ತು ರಾಗಿ ಹಿಟ್ಟು. ಎಷ್ಟು ಚೆನ್ನಾಗಿ ಮಾಡಿದ್ದೆ ಮುದ್ದೆ ಅಂದರೆ ನಮ್ಮಮ್ಮ ಹಂಗಂತ ಇದ್ರು, ಚೆನ್ನಾಗಿ ತಿರುವಿದಾಳೆ, ಒಳ್ಳೆ ಬೆಣ್ಣೆ ಥರ ಇದೆ ಮುದ್ದೆ, ಊಟ ಮಾಡೋಕ್ಕಂತೂ ಸೂಪರಾಗಿದೆ ಅಂತ. ಸೊ ಏನು ಅಂದರೆ ನಾವು ಸಂಜೆ ಮಾಡ್ತಾಯಿಲ್ಲ, ಯಾಕೆಂದರೆ ಈಗ ನಮ್ಮ ಮನೆಗೆ ಬರೋ ನೆಂಟ್ರೇ ನಮ್ಮ ಮೈದುನ ಮನೆಗೆ, ನಮ್ಮ ಮಾವ ಇರೋ ಕಡೆ ಹೋಗುವಂಥದ್ದು. ನಮ್ಮ ಮಾವ ಏನು ಬರಲ್ಲ, ಅಲ್ಲೇ ಅವರು ಮೈದುನ ಮನೇಲೇ ಇರೋದಲ್ವ, ಸೊ ಅಲ್ಲೇ ಮಾಡ್ಕೊತಾರೆ ಅವರು. ಯಾವಾಗಾರು ಅವ್ರಿಗೆ ಇಷ್ಟ ಆದಾಗ ಈ ಕಡೆ ಬಂದಾಗ ನಮ್ಮ ಮನೆಗೆ ಬರ್ತಿರ್ತಾರೆ. ಸೊ ಅವರು ವೀಡಿಯೋದಲ್ಲಿ ತೋರಿಸ್ಕೊಳ್ಳೋದು ಮತ್ತು ಒಂಥರ ಸೋಷಿಯಲ್ ಮೀಡ್ಯಾದಲ್ಲಿ ಬರೋದು ಹಂಗೆಲ್ಲ ಅವ್ರು ಇಷ್ಟಪಡಲ್ಲ. ಏಕೆ ಅಂತಂದ್ರೆ ಮೊದಲಿಂದನೂ ಹಾಗೆ. ಸೊ ಅವ್ರು ರಾಜಕೀಯಕ್ಕೆ ಇಳಿದಿದ್ರೆ ಯಾವುದೋ ಲೆವೆಲಲ್ಲಿ ಇರ್ಬೋದಾಯಿತು. ಸೊ ಅವ್ರಿಗೆಲ್ಲ ಅಷ್ಟು ಜನ ಬೆಂಬಲ ಇದೆ ಅವರಿಗೆ. ಸೊ ಅಂಥವೆಲ್ಲ ಇಷ್ಟಪಡಲ್ಲ. ತುಂಬ ಒಳ್ಳೆಯ ವ್ಯಕ್ತಿ ಅವರು, ತುಂಬ ಸಾದಾ ಸೀದಾ, ಜಾಸ್ತಿ ಜನಗಳ ಮಧ್ಯೆ ಬರೋದು, ಗಲಾಟೆಗೆ ಹೋಗೋದು, ರಾಜಕೀಯಕ್ಕೆ ಹೋಗೋದು, ಈ ಥರ ಎಲ್ಲ ಅವ್ರು ಇಷ್ಟನೇ ಪಡಲ್ಲ. ಸೊ ಅವ್ರಿಗೆ ಯಾವಾಗ ಬರಬೇಕು ಅನಿಸುತ್ತೋ ಆವಾಗ ಬರ್ತಾರೆ ನಮ್ಮ ಮನೆಗೆ, ಬಂದು ಸ್ವಲ್ಪ ಹೊತ್ತಿದ್ದು ಹೋಗ್ತಾರೆ. ಸೊ ನಾವು ತುಂಬ ಫೋರ್ಸ್ ಮಾಡಿ ಕರೆಯಲ್ಲ ಅವ್ರಿಗೆ. ಫೋರ್ಸ್ ಮಾಡಿದ್ರು ಅವ್ರು ಬರಲ್ಲ. ಅವ್ರಿಗೆ ಯಾವಾಗ ಇಷ್ಟ ಬರುತ್ತೆ ಆವಾಗಲೇ ಬರೋದು. ಆಮೇಲೆ ತುಂಬ ಸ್ವಾಭಿಮಾನಿ ನಮ್ಮ ಮಾವನವರು, ಯಾರ ಹತ್ರನೂ 1 ರೂಪಾಯಿ ಕೈ ಚಾಚಲ್ಲ. ಮಕ್ಕಳು ಅಷ್ಟೇ, ಯಾರ ಹತ್ರನೂ ಕೈ ಚಾಚದಂಗೆ ಬೆಳೆಸಿದ್ರು. ಇವತ್ತು ಮಕ್ಕಳು ಹಂಗೆ ಇದ್ದಾರೆ. ನಾವು ಅಷ್ಟೇ ಇವತ್ತಿನವರೆಗೂ ಯಾರ ಹತ್ರನೂ ಕೈ ಚಾಚಲ್ಲ, ಅಷ್ಟು ಸ್ವಾಭಿಮಾನಿ ನಮ್ಮ ಮಾವ. ಇನ್ನೊಂದು ತುಂಬ ಪ್ರಾಮಾಣಿಕ. ಸೊ ಹೆಂಗೆ ಅಂದರೆ ಅವ್ರು ದುಡ್ಡು ಮಾಡೋಂಗಿದ್ದಿದ್ರೆ, ನಾನು ಸುಮಾರು ಬ್ಲಾಗಲ್ಲಿ ಹೇಳಿದ್ದೀನಿ, ಅವ್ರಿಗಿರೋ ಜನ ಬೆಂಬಲ ನೋಡಿದ್ರೆ ದುಡ್ಡು ಮಾಡೋಂಗಿದ್ದಿದ್ರೆ, ದುಡ್ಡಿಗೆ ಬದುಕಿರಬೇಕು ಅನ್ನೋ ಅಂತಿದ್ದಿದ್ರೆ ಕೋಟಿಗಟ್ಟಲೆ ಆಸ್ತಿ ಮಾಡ್ಬೋದಾಗಿತ್ತು. ಸೊ ದುಡ್ಡಿಗೆ ಆಸೆ ಪಡಲ್ಲ, ತುಂಬ ಪ್ರಾಮಾಣಿಕ, ತುಂಬ ಹೆಸರಿದೆ. ಸೊ ಹಾಗಾಗಿ ಅವ್ರು ಅಲ್ಲೇ ಅವ್ರು ಕಟ್ಟಿರೋ ಮನೇಲೇ ಅವರು ಇರಬೇಕು, ಅಲ್ಲಿ ನಾನು ಕಟ್ಟಿರೋ ಮನೇಲೇ ನಾನು ಎಲ್ಲ ಪೂಜೆಗಳು ಮಾಡಬೇಕು ಅನ್ನೋದು ಅವ್ರಿಗೊಂಥರ ಸ್ವಾಭಿಮಾನ. ಹಾಗಾಗಿ ಅವ್ರು ಜಾಸ್ತಿ ಬರಲ್ಲ. ಸೊ ನಾವು ಅತ್ತೆ ಪೂಜೆ, ನಾವು ಇಷ್ಟು ಅನುಕೂಲವಾಗಿದ್ದು ನಮ್ಮ ಅತ್ತೆ ಪೂಜೆ ಮಾಡಿ ನಾವು ಒಂದು 4 ಜನಕ್ಕೆ ಊಟ ಹಾಕಲಿಲ್ಲ ಅಂತಂದರೆ ನಾವು ಬದುಕಿದ್ದು ಏನು ಸಾರ್ಥಕ ಅಲ್ವಾ ಸ್ನೇಹಿತರೆ. ಹಾಗಾಗಿ ಸೊ ಅಲ್ಲಿದ್ದಾಗೂ ಅಷ್ಟೇ, ನಾನು ನಾನ್ ವೆಜ್ಜು ತಲೆಕಾಲು ಸಾಂಬಾರು ಅಂದರೆ ನಮ್ಮ ಅತ್ತೆಗೆ ತುಂಬ ಇಷ್ಟ. ನಾನು ಮಾಡಿದಾಗ ಅತ್ತೆಗೆ ಅಂತ ಬಾಕ್ಸ್ಗೆ ಹಾಕಿ ಕೊಟ್ಬಿಡ್ತಿದ್ದೆ.
ನನ್ನ ಕತೆ ನೋಡಿ ಇಲ್ಲಿ ನನಗೆ ಎಷ್ಟು ಟೆನ್ಷನು ಅಂದರೆ 1:30 ಊಟಕ್ಕೆ ಹೇಳ್ಬಿಟ್ಟಿದ್ದೀವಿ. ಸೊ ಎಲ್ಲ ರೆಡಿಯಾಗಿದೆ, ಬರೋ ವರ್ಷದಲ್ಲಿ ಎಲ್ಲರೂ ಬರೋ ವರ್ಷ ಪೂಜೆ ಮುಗಿಸ್ಬೇಕು ಅಂತ. ಸೊ ಹಾಗಾಗಿ ಪಟ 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 ಅಂತ ಮುದ್ದೆ ಅಮ್ಮ ನಾನು ಪಟ ಪಟ ಮುದ್ದೆ ಮಾಡ್ಕೋತಾ ಇದ್ದೀವಿ. ಮುದ್ದೆ ಎಲ್ಲ ತಿರುವು ಕೊಟ್ಟೆ ನಾನೇ. ಸೊ ನಮ್ಮ ರೋಹಿತ್ ನಾನು ಮುದ್ದೆ ಮಾಡೋದನ್ನು ವೀಡಿಯೋ ಮಾಡ್ತಾಯಿದ್ದೆ. ಯಾಕೆ ಅಂದರೆ ಸುಮಾರಷ್ಟು ಜನ ಫ್ರೆಂಡ್ಸು ನೀನು ಹಿಂಗೆ, ನೀವು ಹಿಂಗಿದ್ದೀರಾ, ನಿಮ್ಗೆ ಮುದ್ದೆ ಮಾಡೋಕ್ಕೆ ಬರುತ್ತಾ ಫಸ್ಟ್ ಫಸ್ಟ್ ಕೇಳೋರು ನನಗೆ, ನಿಂಗೆ ಮುದ್ದೆ ಮಾಡೋಕ್ಕೆ ಬರುತ್ತಾ, ಮುದ್ದೆ ತಿನ್ನೋಕ್ಕೆ ಬರುತ್ತಾ ಅಂತ ಕೇಳೋರು. ಯಾಕೆಂದರೆ ಅವರು ನಾನು ನೋಡೋದು ಏನು ಅನಿಸ್ತಿತ್ತೋ ಗೊತ್ತಿಲ್ಲ. ಸೊ ನಾನು ಹೇಳ್ತಿದ್ದೆ 50-60 ಮುದ್ದೆ ನಾನು ಒಂದೇ ಸಲ ಮಾಡ್ತೀನಿ ಅಂತ. ಸೊ ಸುಮಾರು ಜನ ನನಗೆ ನೆನ್ನೆ ಮೊನ್ನೆ ಕೂಡ ಒಂದು 3 ಜನ ಕೇಳಿದ್ದಾರೆ, ನೀನು ಅಷ್ಟೊಂದು ಮುದ್ದೆ ಮಾಡೋಕ್ಕೆ ಬರುತ್ತಾ ಅಂತ. ಸೊ ನಾನು ಹೆಂಗೆ ಗೊತ್ತಾ, ನಾನು ಎಲ್ಲದಕ್ಕೂ ಸೈ, ಎಲ್ಲ ಹೆಂಗೆ ಅಂದರೆ ಎಲ್ಲದರಲ್ಲೂ ನುರ್ತು ಬಿಟ್ಟಿದ್ದೀನಿ. ಇಷ್ಟು ಚಿಕ್ಕ ಏಜ್ಗೆ ಎಲ್ಲನೂ ಕೂಡ ಮಾಡ್ತೀನಿ, ನಾನು ಕೈಲಾಗಿದ್ದು ಎಲ್ಲನೂ ಮಾಡ್ತೀನಿ.
ಹೆಂಗೆ ಅಂತಂದರೆ ಇನ್ನೂ ಮಾಡೋಕ್ಕೆ ಮುಂಚೆನೇ ನಂಗೆ ಆಗಲ್ಲಪ್ಪ ಅಂದ್ಬಿಡ್ತಾರೆ. ಸೊ ನಾನು ಹಾಗಲ್ಲ, ಅದು ಏನಾಗುತ್ತಾಗಲಿ ಮಾಡಿ ನೋಡೇ ಬಿಡೋಣ, ಆಗಲ್ಲ ಅನ್ನೋದನ್ನು ಆಮೇಲೆ ನೋಡೋಣ ಅನ್ಕೋತೀನಿ ನಾನು. ಹೇಗೆ ಅಂದರೆ ಫಸ್ಟು ಪ್ರಯತ್ನ ಮಾಡಿ ನೋಡೋಣ, ಆಗಲಿಲ್ಲ ಅಂದರೆ ಆಮೇಲೆ ನೋಡೋಣ, ಆ ಥರ ನಂದು. ಏನೇ ಬಂದರೂ ಕೂಡ ಫಸ್ಟ್ ಪ್ರಯತ್ನ ಮಾಡಿ ನೋಡ್ತೀನಿ ಎಲ್ಲ ವಿಷಯದಲ್ಲೂ ಅಷ್ಟೇ. ನೋಡಿ ಇವಾಗ ಒಂದು 50-60 ಮುದ್ದೆ ಒಬ್ಬಳೇ ಮಾಡಿದ್ದೀನಿ. ಸೊ ತಿರುವಿದ್ದೀನಿ ನೋಡಿ, ಎಲ್ಲ ಎಷ್ಟು ಸುಸ್ತೇ ಆಗೋಯ್ತು ನನಗಂತೂ ನಿಜವಾಗ್ಲೂ. ನಿಮ್ಗೆ ಗೊತ್ತಾ, ಗೋಡೆ ಪಕ್ಕದಲ್ಲಿ ಇಟ್ಕೊಂಡು ಮುದ್ದೆ ಆಡಿಸ್ತಾ ಇದ್ದೀನಿ ನೋಡಿ, ಗೋಡೆ ಉಜ್ಕೊಂಡು ಬೆರಳೆಲ್ಲ ಉಜ್ಜೋಗಿದೆ. ಸೊ ಆಮೇಲೆ ಅದರಲ್ಲೇ ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನೊಂದೇನು ಅಂತಂದರೆ, ಒಂದು ಪಾತ್ರೆ ತೊಳಿಬೇಕಾದ್ರೆ ಈ ಬಳೆ ಒಂದು ಬಕೆಟಿಗೆ ತಗ್ಲಾಕೊಂಡು ಭಟ್ ಅಂತ ಒಡ್ಕೊಂಡ್ಬಿಡ್ತು. ಅದು ಒಂದು ಕೈಗೆ ಚುಚ್ಕೊಂಡು ತುಂಬ ಬ್ಲಡ್ ಬರ್ತಾಯಿತ್ತು. ಸೊ ನನಗದು ಬ್ಯಾಂಡೇಜೇ ಮಾಡಿಸ್ಕೊಂಡಿದ್ದೀನಿ, ಆದರೂ ಪರವಾಗಿಲ್ಲ ಒಡ್ಡಿ ಥರ. ಸೊ ಅಂದ್ಕೊಂಡಿದ್ದೀನಿ ಮುಗಿಸ್ಬೇಕು, ಎಲ್ಲರೂ ಕರೆದಿದ್ದೀನಿ, ತೃಪ್ತಿಯಾಗಿ ಊಟ ಹಾಕಿ ಕಳಿಸ್ಬೇಕು. ಇನ್ನೊಂದೇನು ಅಂದರೆ, ಯಾರೇ ಬಂದರೂ ಊಟಕ್ಕೆ ಮನಸ್ಸು ತುಂಬ ಕೈ ತುಂಬ ಊಟ ಬಡಿಸ್ಬೇಕು. ಸೊ ನನ್ನ ಸ್ನೇಹಿತರು ಯಾವಾಗಲೂ ನನಗೆ ಹೇಳ್ತಾ ಇರ್ತಾರೆ, ಶ್ವೇತಾ ಹೆಂಗೆ ಅಂತಂದರೆ ಮನೇಲಿ ಏನಾದರೂ ಮಾಡಿದ್ರೆ ಅವಳು ಏನು ತಿನ್ನಲ್ಲ, ಆದರೆ ಬಂದವ್ರಿಗೆಲ್ಲ ಏನಾದರೂ ಆಗಲಿ ಕೈ ತುಂಬ ಕೊಡ್ತಾ ಇರಬೇಕು, ಏನಾದರೂ ಆಗಲಿ ದಾನ ಮಾಡ್ತಾ ಇರಬೇಕು. ಹಾಗೆ ಅವ್ರು ಹೇಳ್ತಾ ಇರ್ತಾರೆ, ಏನಿದ್ರು ಮನೇಲಿ ದಾನ ಮಾಡ್ತಾ ಇರೋದೇ ಕತೆ ನಿಮ್ಮದು. ಯಾಕೆಂದರೆ ತಿಂಡಿ ತಿನಿಸುಗಳು ಮಾಡಿದ್ರು ಹಾಗೆ, ಯಾರು ಬಂದರೂ ಮನೆಗೆ ಕವರ್ಗೆ ಹಾಕಿ ಹಾಕಿ ಕೊಡ್ತಾ ಇರ್ತೀನಿ, ಏನೂ ಇಟ್ಕೊಳ್ಳಲ್ಲ ನಾನು. ಸೊ ಏನು ಗೊತ್ತಾ, ನನಗೆ ವೇಸ್ಟ್ ಮಾಡಬಾರ್ದು, ಯಾರೋ ನಾಲ್ಕು ಜನ ತಿನ್ಕೊಂಡ್ರೆ ನನಗೆ ಅದೇ ಸಂತೋಷ, ತೃಪ್ತಿ. ಸೊ ಇವಾಗ ಅಣ್ಣ ಬಂದರು, ಅಣ್ಣ ಒಂದು ಹೊಸ ಮನೆಗೆ ಒಂದು ಚಿಕ್ಕದು ಇನ್ಸ್ಟೆಂಟಾಗಿ ಬಿಸಿನೀರು ಬರೋ ಅಂಥದ್ದು ಒಂದು ಗೀಝರ್ ಹೇಳಿದ್ದೆ. ಸೊ ಪಾಪ ನಮ್ಮಣ್ಣ ಹೆಂಗೆ ಅಂದರೆ ನಾನು ಏನೇ ಕೇಳಿದ್ರು ಇಲ್ಲ ಅನ್ನಲ್ಲ, ಎಲ್ಲ ತುಮಕೂರೆಲ್ಲ ಸುತ್ಕೊಂಡು ಎಲ್ಲಾರಾಗಲಿ ನಮ್ಮಣ್ಣ ತಂದುಬಿಡುತ್ತೆ. ಆಮೇಲೆ ನಮ್ಮ ಅಣ್ಣ ಹೆಂಗೆ ಅಂದರೆ ತುಂಬ ಇಂಟೆಲಿಜೆಂಟು, ಇಂಥದ್ದು ಬರಲ್ಲ ಅನ್ನೋಂಗಿಲ್ಲ, ತುಂಬ ತಲೆ. ಯಾಕೆಂದರೆ ಅಣ್ಣ ಓದಿರೋದು ಇಂಜಿನಿಯರಿಂಗು, ಸ್ವಂತ ಫ್ಯಾಕ್ಟ್ರಿ ಒಂದು ಫ್ಯಾಕ್ಟ್ರಿ ನಡೆಸ್ತಿದ್ದಾರೆ ಅಂದರೆ ಸ್ವಂತ ಮ್ಯಾನುಫ್ಯಾಕ್ಚರ್ ಮಾಡಿ ಸಬ್ಮರ್ಸಿಬಲ್ಲು ಮೋಟ್ರು ಸ್ಟಾರ್ಟ್ರುಗಳನ್ನೆಲ್ಲ ಸ್ವಂತವಾಗಿ ಮ್ಯಾನುಫ್ಯಾಕ್ಚರ್ ತಾನೇ ಕುಂತು ಮಾಡಿ ಅದನ್ನು ಒಂದು ಫ್ಯಾಕ್ಟ್ರಿ ನಡೆಸ್ತಿದ್ದಾರೆ ಅಂದರೆ ಅವ್ರಿಗೆ ಎಷ್ಟು ತಲೆ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಏಕೆಂದರೆ ಅವ್ರಿಗೆ ತುಂಬ ಟ್ಯಾಲೆಂಟು ನಮ್ಮ ಅಣ್ಣ ಅಂತೂ. ಸೊ ಅಣ್ಣ ಬಂದು ಗೀಝರ್ ಸೆಟ್ ಮಾಡಿ ನಮ್ಮ ಅಣ್ಣನೇ ಹಾಕಿ ಬಿಸಿನೀರು ಬರೋವರೆಗೂ ಎಲ್ಲ ಸೆಟ್ ಮಾಡಿ ಎಲ್ಲ ಬಿಸಿನೀರು ಬರೋಂಗೆ ಮಾಡಿದ್ರು. ಬೆಳಗ್ಗೆ 11 ಗಂಟೆಗೆ ನಮ್ಮ ಅಣ್ಣ ಬಂದಿತ್ತು. ಅದಕ್ಕೆ ಬಂದಿಲ್ಲ, ಯಾಕೆಂದರೆ ಅವ್ರ ತಂದೆ ಮನೇಲಿ ಆವತ್ತೇ ಹಬ್ಬ, ಪ್ರತಿ ವರ್ಷವೂ ಹಂಗೇನೆ ಪಾಪ ಬರ್ತಾರೆ, ಇಲ್ಲಾಂದ್ರೆ ಅವ್ರ ತಂದೆ ಮನೇಲಿ ಹಬ್ಬ ಇರೋದ್ರಿಂದ ಅಲ್ಲಿ ಹೋಗ್ಬೇಕಲ್ವ, ಹಂಗಾಗಿ ಅಣ್ಣನ ಕಳಿಸ್ತಾರೆ. ಇನ್ನು ಸಮೀಕ್ಷೆನೂ ಬರೋಳು, ಅವ್ರಿಗೆ ಎಕ್ಸಾಮ್ ನಡೀತಿದೆ, ಅದಕ್ಕೆ ಅಣ್ಣ ಬೆಳಗ್ಗೆನೇ ಬಂದು ಸ್ವಲ್ಪ ನನಗೂ ಏನೇನೋ ಹೆಲ್ಪ್ ಮಾಡಿದ್ರು, ಈರುಳ್ಳಿ ಸೌತೆಕಾಯಿ ಹೆಚ್ಚೋದಕ್ಕೆ, ಊಟ ಬಡಿಸೋದಕ್ಕೆ. ಸೊ ಇಲ್ಲಿ ಆಂಟಿ ಒಬ್ಬರು ಓಡಾಡ್ತಿದ್ದಾರೆ ನೋಡಿ, ಇವರು ನಮ್ಮ ಕಡಬದಲ್ಲಿ ಆಂಟಿಯವ್ರ ಮನೇಲೇ ಬಾಡಿಗೆ ಇದ್ದಿದ್ದು, ರೋಹಿತ್ ಹುಟ್ಟಿದ್ದು ಅವ್ರ ಮನೇಲೆ, 5 ತಿಂಗಳು ಪಾಪು ಅಲ್ಲಿ ಕಡಬದಲ್ಲಿ ಇವ್ರ ಮನೇಲಿದ್ದಾಗ ಆಂಟಿ ಅದೇ ನೆನ್ಸ್ಕೊತಾ ಇದ್ರು ರೋಹಿತ್ನ ನೋಡಿ, ಮಗು ನಮ್ಮ ಮನೇಲಿದ್ದಾಗ ಎಷ್ಟು ದೊಡ್ಡವನಾಗಿದ್ದಾನೆ ಅಂತ. ಸೊ ಆಂಟಿಯವರು ಅಷ್ಟೇ ಕಡಬದಲ್ಲಿ ನಾವು ನಮ್ಮ ತಂದೆ ಅವರು ಮಾಸ್ಟ್ರು ಕೂಡ ಬಂದಿದ್ದಾರೆ, ಅವರು ಮಾಸ್ಟ್ರೇನೆ, ಅಷ್ಟೇ ಪ್ರೀತಿ ವಿಶ್ವಾಸ ಸ್ನೇಹನ ಉಳಿಸ್ಕೊಂಬಂದಿದ್ದಾರೆ. ಸೊ ನಾವೇನಕ್ಕೆ ಕರೆದ್ರು ಆಂಟಿನೂ ಸರ್ರೂ ಇಬ್ಬರು ಬಂದುಬಿಡ್ತಾರೆ. ಇನ್ನೊಬ್ಬರು ಬರಬೇಕಾಯ್ತು ನಮ್ಮ ತಂದೆ ಸ್ನೇಹಿತರು. ಸೊ ಅವರೇನೋ ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಸೊ ಇನ್ನು ಇಲ್ಲಿ ಊಟ ಮಾಡ್ತಾ ಇರೋದು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪದಿರ್ ಕಂಡ್ರೆ ನಮಗೆ ಪ್ರಾಣ ನಮಗೆ. ಸೊ ನಮ್ಮ ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ಚಿಕ್ಕಪ್ಪದಿರ ಜೊತೆನೇ ನಾವು ಜಾಸ್ತಿ ಆಡಿ ಬೆಳೆದಿರೋ ಅಂಥದ್ದು. ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ ಇಬ್ಬರು ಬಂದಿದ್ದರು. ಸೊ ಇವರು ಊಟ ಮಾಡ್ತಾ ಇರೋದು ನಮ್ಮ ಸ್ನೇಹಿತರು ರೂಪಾ ಅವ್ರ ಯಜಮಾನ್ರು ಮತ್ತು ಮಕ್ಕಳು ರೂಪಾ.
ಸೊ ಎಲ್ಲ ಖಾಲಿ ಆಗಿ ತೊಳೆಯೋ ಟೈಮಿಗೆ ವಿಡಿಯೋ ಮಾಡ್ತಾಯಿದ್ದೀನಿ.
ಸೊ ಅವ್ರು ನಮಗೆ ಮೈಸೂರಲ್ಲಿ ಹಬ್ಬ ಇತ್ತು ಅಂತ ಬೆಳಗ್ಗೆ ಬಂದೆ ಶ್ವೇತಾ, ಅದಕ್ಕೆ ಬರೋಕ್ಕಾಗಲಿಲ್ಲ ಅಂತಂದರು.
ಜನ ಜಾಸ್ತಿ ಆಗಿಬಿಟ್ರು, ಹಂಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಟೈಮಿಗೆ ಕರೆಕ್ಟಾಗಿ ಊಟ ಬಡಿಸ್ಬೇಕಲ್ಲ. ನೋಡಿ, ಇವಾಗೆಲ್ಲ ಇದನ್ನು ಕ್ಲೀನ್ ಮಾಡೋದೇ ಇರೋದು. ಚಾಪ್ಸ್ ಒಂದು ಸ್ವಲ್ಪ ಉಳಿದಿದೆ ಅಷ್ಟೇ, ಇಷ್ಟು ಬಿಟ್ಟರೆ ಇನ್ನೇನು ಉಳಿದಿಲ್ಲ. ನೋಡಿ, ಅಲ್ಲಿ ಅನ್ನ ಖಾಲಿ, ಮುದ್ದೆ ಖಾಲಿ, ಮುದ್ದೆ 2 ಸಲ ಮಾಡಿದ್ವಿ. ಸೊ ಅಮ್ಮನ ಪೂಜೆ ಅಂತೂ ಚೆನ್ನಾಗಾಯಿತು.
ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಏನೇನು ಅಡುಗೆ ಮಾಡಿದ್ದೀನಿ ಅಂತ. ಸೊ ಏನು ಗೊತ್ತಾ, ಮುದ್ದೆ ಹಾಕಿದ ತಕ್ಷಣ ಪಟ ಪಟ ನೆಂಟರುಗಳು ಬರ್ತಾರೆ ಇದ್ದಾರೆ, ಊಟಕ್ಕೆ ಬಡಿಸ್ಬೇಕು, ವೀಡಿಯೋ ಯಾರು ಮಾಡಿಕೊಡ್ತಾರೆ, ಊಟ ಬಡಿಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ವಿ. ಇನ್ನು ಲಾಸ್ಟ್ ಬಂದಿತ್ತು ಅಂತಂದರೆ ನಮ್ಮ ಚಂದು ಮತ್ತು ನಮ್ಮ ಶಿವಕುಮಾರ್ ಅಂದರೆ ನಮ್ಮ ಮೈದ್ನ, ಮೈದ್ನ ಅಂದರೆ ನಮ್ಮ ತಂಗಿ ಯಜಮಾನ್ರು. ಸೊ ನೋಡಿದ್ದೀರಾ ಸುಮಾರು ಜನ ಕೆಬಿನಲ್ಲಿರೋರು ಅಂತ ಹೇಳ್ತಾ ಇರ್ತೀನಿ ನೋಡಿ. ಪಾಪ ಅವರು ಎಲ್ಲ ಅವರು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಒಂದು 3 ಗಂಟೆ 3:30 ಟೈಮಿಗೆ ಬರ್ತಾರೆ. ಸೊ ಲಾಸ್ಟ್ ಅವರೇ ಬರೋದು ಪ್ರತಿ ಸಲ. ಈಗ ಅಮ್ಮ ಎಲ್ಲ ಅವ್ರಿಗೂ ಊಟಕ್ಕೆ ಇಡ್ತಾ ಇದ್ದಾರೆ. ಸೊ ಅವರು ಎಲ್ಲ ಊಟ ಮಾಡ್ಕೊಂಡು ಆರಾಮಾಗಿ ಕೂತಿದ್ದಾರೆ. ನಾನೆಲ್ಲ ಪಾತ್ರೆಗಳೆಲ್ಲ ತೊಳೆದು ಇನ್ನು ಅಮ್ಮಂಗೆ ಪೂಜೆ ಮಾಡಿದ್ದೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಇಲ್ಲಿ ರೋಹಿತನ ಫ್ರೆಂಡ್ ಒಬ್ಬ ಬಂದ, ಪವನ ಅಂತ. ರೋಹಿತು, ಸುಜಿತು ಇವರೆಲ್ಲ ಕೂತ್ಕೊಂಡು ಊಟ ಮಾಡ್ಕೊತಾ ಇದ್ರು. ಫೈನಲ್ ಸ್ಟೇಜ್ ಇದೆ, ಎಲ್ಲ ಕ್ಲೀನ್ ಮಾಡಿ ದಬ ಹಾಕಿದ್ದೀವಿ. ಇನ್ನು ಎಲ್ಲ ತೊಗೊಂಡೋಗಿ ಜೋಡಿಸ್ಬೇಕಷ್ಟೇ. ಸೊ ಇವತ್ತಿನ ಒಂದು ಪಕ್ಷದ ಹಬ್ಬದ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ, ಜಾತ್ರೆ ಬ್ಲಾಗು ಅಂತ ಅನ್ಕೋತೀನಿ. ಸೊ ಬ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ ಸ್ನೇಹಿತರೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಏನಾದ್ರು ಹೇಳಬೇಕು ಅಂದರೆ ಖಂಡಿತವಾಗಿಯೂ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.